Hi friends, good morning, welcome back to my YouTube channel NPT Kannada Vlogs. ನಾನು ಪ್ರಿಯಾ ಅಂಥೇಳಿ. ಬನ್ನಿ, ಬೆಳಿಗ್ಗೆ ಬಿಸಿನೀರು ಕುಡಿದಾಯಿತು, ಟೀ ಆಯಿತು, ಟಿಫನ್ ಆಯ್ತು ನೋಡಿ. ಟಿಫಿನ್ ಬಂದು ಅವಲಕ್ಕಿ ಒಗ್ಗರಣೆ ಮಾಡಿದ್ದೆ, ಬಟ್ ಅದನ್ನೇನು ಶೇರ್ ಮಾಡ್ಕೊಳ್ಳಿಲ್ಲ ನಾನು. ಯಾಕಂದರೆ ಹೊರಗಡೆ ಒಂದು ಸ್ವಲ್ಪ ಕೆಲಸ ಇತ್ತು ನೋಡಿ, ಹೊರಗಡೆ ಹೋಗಿ ಬಂದೆ ನಾನು. ಆಲ್ರೆಡಿ ಹೋಗಿ ಬಂದ ನಂತರನೇ ಈಗ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಎದಕ್ಕೆ ಹೋಗಿದ್ದೆ ಹೊರಗಡೆ ಅಂತಂದರೆ ಬ್ಲೌಸು ಸ್ಟಿಚಿಂಗ್ ಕೊಡೋದಿತ್ತು ನೋಡಿ, ಹಾಗಾಗಿ ಅದನ್ನು ಕೂಡ ಕೊಟ್ಟು ಬಂದೆ. ಅದಾದ ನಂತರ ರೇಷನಿಗೆ ಕೂಡ ಹೋಗಿದ್ದೆ ನೋಡಿ. ರೇಷನ್ ಅಂದರೆ ಸ್ಟೋರು ಅಥವಾ ಸೊಸೈಟಿ ಅಂತ ಏನು ಕರೀತಾರಲ್ಲ, ಹಾಗಾಗಿ ಹೋಗಿದ್ದೆ ನಾನು. ಅಕ್ಕಿ ತೊಗೊಂಡು ಬರಬೇಕಾಗಿತ್ತು. ನಂತರ ಈ ತಿಂಗಳು ಜೋಳ ಕೊಟ್ಟಿಲ್ಲ ನೋಡಿ, ಹಾಗಾಗಿ ಅಕ್ಕಿ ಒಂದೇ ಕೊಟ್ಟಿದ್ದರು. ಸ್ವಲ್ಪ ಒಂದು 5 kg ಅಷ್ಟು ಅಕ್ಕಿ ತೊಗೊಂಡು ಬಂದೆ ನೋಡಿ ನಾನು. ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ತುಂಬ ಅಂದರೆ ತುಂಬ ರಶ್ ಇತ್ತು. 1 ಅವರೇ ಹೋಗ್ಬಿಡ್ತು ನೋಡಿ ಟೈಮ್ ಬಂದು. ಹಾಗಾಗಿ ಈಗ ಮನೆಗೆ ಬಂದೆ ನಾನು. ಬಂದು ಒಂದು ಸ್ವಲ್ಪ ಟೀ ಕುಡಿದು ನಂತರ ಈಗ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದ್ಕೊಂಡಿರ್ತೀನಿ ಹೊರಗಡೆ ಮಾಡಬೇಕು ವೀಡಿಯೋ ಅಂತ, ಬಟ್ ಅಷ್ಟು ಕಂಫರ್ಟ್ ಅನ್ಸಂಗಿಲ್ಲ ನೋಡಿ ನನಗೆ ವೀಡಿಯೋ ಮಾಡೋದಕ್ಕೆ. ಹಾಗಾಗಿ ಅಲ್ಲೇನು ವೀಡಿಯೋ ಮಾಡ್ಕೊಳ್ಳಿಲ್ಲ ನಾನು. ಈಗ ಅಡುಗೆ ಕೂಡ ಮಾಡ್ಬೇಕು ನೋಡಿ. ಟೈಮ್ ಬಂದು 12:30 ಆಯ್ತು ಅವಾಗಲೇ. ಈಗ ಬಂದೆ ನಾನು. ಬಂದ ನಂತರ ಈಗ ಅಡುಗೆ ಕೂಡ ಮಾಡ್ತೀನಿ. ಅಡುಗೆ ಬಂದು ಏನೆಲ್ಲ ಮಾಡ್ತೀನಿ ಅನ್ನೋದು ನಿಮ್ಮ ಜೊತೆ ಆದರೆ ರೆಸಿಪಿ ಶೇರ್ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ ನೋಡಿ. ಯಾಕಂದರೆ ವೀಡಿಯೋ ತುಂಬ ಅದೇ ಅಡುಗೆದೇ ಆಗಿಬಿಡುತ್ತೆ. ನನಗೇನು ಡೈಲಿ ರೊಟೀನ್ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ದಂಗೆ ಅನ್ಸಂಗಿಲ್ಲ ನನಗೆ. ಹಾಗಾಗಿ ರೆಸಿಪಿ ನೋಡ್ತೀನಿ, ಆದರೆ ಟ್ರೈ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಓಕೆ ಫ್ರೆಂಡ್ಸ್, ವೀಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂತರ ಹೊಸ್ದಾಗೆಲ್ಲ ಯಾರು ನೋಡ್ತಾ ಇದ್ದರೆ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೂಡ ಮಾಡಿ ಅಂತ ನಿಮ್ಮ ಹತ್ರ ಕೇಳ್ತೀನಿ ನೋಡಿ. ಬನ್ನಿ ಫ್ರೆಂಡ್ಸ್, ವೀಡಿಯೋ ಕಂಟಿನ್ಯೂ ನೋಡಿ ಅಂತ ಮತ್ತೊಮ್ಮೆ ಕೇಳ್ತಾನೆ. ಈಗ ಅಡುಗೆ ಕೂಡ ಮಾಡ್ತಾಯಿದ್ದೀನಿ, ಬನ್ನಿ. ಕೂಡ ಮಾಡಿದೆ ನೋಡಿ ನಾನು. ಹಾಗೆ ನಿಮ್ಮ ಜೊತೆ ಹೊರಗಡೆ ಹೋಗೋದನ್ನು ಮಾತಾಡೋಣ ಅಂತ ಅಂದ್ಕೊಂಡು ಆವಾಗಲೇ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ನೋಡ್ತಾ ಇರ್ಬೋದು, ಕಿವಿ ಒಳಗಿಂದ ಹಾಕ್ಕೊಳ್ಳೋದು ಏನಂತಾರೆ ಇದಕ್ಕೆ, ಕಿವಿ ಒಳಗಿಂದ ಅಂತಾರೆ ನೋಡಿ, ಅದು ನನಗೂ ಐಡಿಯಾ ಇಲ್ಲ. ರಿಂಗ್ ಆದ್ರೆ ರಿಂಗ್ ಅಂತ ಹೇಳ್ಬೋದು, ಈ ಥರಕ್ಕೆ ಏನಂತಾರೆ ನನಗೂ ಗೊತ್ತಿಲ್ಲ. ಇದು ಹಾಕ್ಕೋಬೇಕಾದ್ರೆ ಆವಾಗಲೇ ಕೆಳಗಡೆ ಬಿದ್ದುಬಿಡ್ತೀವಿ ನೋಡಿ, ಅದು ಬಟನ್ಸ್ ಇರುತ್ತಲ್ಲ ಅದು ಕೆಳಗಡೆ ಬಿದ್ದುಬಿಡ್ತು. ನಂತರ ಥ್ರೆಡ್ ಏನಿರುತ್ತಲ್ಲ ಅದು ಕೂಡ ಕಳೆದೋಗಿತ್ತು. ನಂತರದಲ್ಲಿ ಹುಡುಕಿದೆ, ಒಂದು 10 ನಿಮಿಷ ಹುಡುಕಿದೆ ನೋಡಿ. ಇಷ್ಟೇ ಇಷ್ಟು ಚಿಕ್ಕದಾಗಿರುತ್ತೆ, ಅದು ಸಿಗಲೇ ಇಲ್ಲ. ಆದರೂ ಕೂಡ ಬೇರೆ ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಬಟನ್ ಒಂದು ಹಾಕ್ಕೊಂಡಿಲ್ಲ ನೋಡಿ, ಹಾಗೆ ಹಾಕ್ಕೊಂಡಿದ್ದೀನಿ. ಈ ಕಡೆ ಬಟನ್ ಹಾಕ್ಕೊಂಡಿದ್ದೀನಿ, ಸಿಗಲೇ ಇಲ್ಲ ನೋಡಿ, ಸಣ್ಣದಿರುತ್ತೆ. ನಾನು ನಿಮ್ಗೆ ತೋರಿಸ್ತಾ ಇದ್ದೆ ನೋಡಿ ಈ ರೀತಿ ಹಿಡಿದು ಹಿಂಗೆ, ಆವಾಗ ಕಳೆದೋಗ್ಬಿಡ್ತದು. ಹೇಳಿದ ಮಗಳಿಗೆ ಸಿಕ್ಕರೆ ನೋಡು ಕೊಡು ಅಂಥೇಳಿ, ಹಾಗಾಗಿ ಬೇರೆ ಹಾಕ್ಕೊಂಡಿದ್ದೀನಿ ನೋಡಿ. ಇದಕ್ಕೆ ಏನಂತಾರೋ ಗೊತ್ತಿಲ್ಲ ನನಗೆ, ಕಿವಿ ಓಲೆ ಅಷ್ಟೇ ಗುರ್ತು. ಓಕೆ ಫ್ರೆಂಡ್ಸ್, ಬನ್ನಿ ಈಗ ಅಡುಗೆ ಕೂಡ ಸ್ಟಾರ್ಟ್ ಮಾಡ್ತೀನಿ.
ಸೊಸೈಟಿಗೆ ಹೋಗಿ ಬಂದ ನಂತರ ನಾನು ಒಂದು ಸ್ವಲ್ಪ ಹೊತ್ತು ಬಂದು ಕುತ್ಕೊಂಡು ಟೀ ಎಲ್ಲ ಕುಡಿದ ನಂತರ ಒಂದು ಸ್ವಲ್ಪ ಟಿವಿ ನೋಡಿಕೊಂಡು ಸ್ವಲ್ಪ ಏನು 1 ಗಂಟೆ ಮೇಲೇ ನಾನು ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ನೋಡ್ತಾ ಇರ್ಬೋದು ನೀವು. ಹಾಗೆ ವೀಡಿಯೋ ಕೂಡ ಮಾಡಿಕೊಂಡೆ ನೋಡಿ. ಮಗಳಿಗೆ ಕೂಡ ಸ್ವಲ್ಪ ಹೆಲ್ಪ್ ಕೇಳಿದ್ದೆ ನಾನು ವೀಡಿಯೋ ಮಾಡಲಿಕ್ಕಾಗಿ. ಅದಾದ ನಂತರ ಅವಳು ಕೂಡ ಸ್ವಲ್ಪ ವೀಡಿಯೋ ಎಲ್ಲ ಮಾಡಿಕೊಟ್ಲು. ನಾನು ಕೂಡ ಈಗ ಟ್ರೈಪೋಡಿಗೆಲ್ಲ ವೀಡಿಯೋದ್ದೆಲ್ಲ ಸೆಟ್ ಮಾಡಿಬಿಟ್ಟು ಈಗ ಅಡುಗೆ ಕೂಡ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ರಾತ್ರಿ ಎಲ್ಲ ನಾನು ಕ್ಲೀನ್ ಮಾಡ್ಕೊಂಡಿರ್ತೀನಿ ನೋಡಿ ಗ್ಯಾಸ್ ಕಟ್ಟೆ ಎಲ್ಲ. ಮತ್ತು ಬೆಳಿಗ್ಗೆ ಒಮ್ಮೆ ಕ್ಲೀನ್ ಮಾಡ್ತೀನಿ. ನಂತರದಲ್ಲಿ ಮತ್ತೆ ಅಡುಗೆ ಮಾಡಬೇಕಾದ್ರೂ ಒಂದು ಟೈಮ್ ನಾನು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತು ತರಕಾರಿ ಎಲ್ಲ ಹೆಚ್ಚೋದಿದ್ದರೆ ನಂತರ ಬೇರೆ ಏನಾದರೂ ಗ್ಯಾಸ್ ಕಟ್ಟೆ ಮೇಲೆ ಇಡೋದಿರುತ್ತಲ್ಲ, ಹಾಗಾಗಿ ನಾನು ಸ್ವಲ್ಪ ಪದೇ ಪದೇ ಯಾವಾಗಲೂ ಸ್ವಲ್ಪ ಕ್ಲೀನ್ ಮಾಡ್ತಾನೆ ಇರ್ತೀನಿ ನೋಡಿ ಗ್ಯಾಸ್ ಕಟ್ಟೆ. ಯಾಕಂದರೆ ನೀಟಾಗಿದ್ದರೆ ನಮಗೆ ಅಡುಗೆ ಮಾಡೋದಕ್ಕೆ ಮನಸ್ಸಾಗುತ್ತೆ. ಹಾಗಾಗಿ ಒಂದೇ ಸರಿ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ರೆ ಸರಿ ಅನ್ಸೋದಿಲ್ಲ. ಹಾಗಾಗಿ ನಾನು ಸ್ವಲ್ಪ ಗ್ಯಾಸ್ ಕಟ್ಟೆ ಕ್ಲೀನ್ ಮಾಡ್ತಾನೆ ಇರ್ತೀನಿ ನೋಡಿ. ಅದಾದ ನಂತರ ಈಗ ಮೊದಲಿಗೆ ಬಂದು ಅಕ್ಕಿ ಎಲ್ಲ ನಾನು ನೀರಲ್ಲಿ ಹಾಕಿಟ್ಟೆ ನಾನು. ಯಾಕಂದರೆ ಒಂದು ಹಾಫ್ ಆನ್ ಅವರ್ ಆದರೂ ನೆಂದರೆ ಚೆನ್ನಾಗಿರುತ್ತಲ್ಲ ಅಕ್ಕಿ ಅಂಥೇಳಿ ನಾನು ಸ್ಟೋರಿಗೆ ಹೋಗೋಕ್ಕಿಂತ ಮೊದಲೇ ಅಕ್ಕಿ ನೀರಲ್ಲಿ ಹಾಕಿಟ್ಟು ಹೋಗ್ಬೇಕಂತ ಅಂದ್ಕೊಂಡಿದ್ದೆ, ಬಟ್ ಮರ್ತೋಗ್ಬಿಟ್ಟೆ ನೋಡಿ. ಬಂದ ತಕ್ಷಣ ನಾನು ಒಂದು ಸ್ವಲ್ಪ ಟೀ ಎಲ್ಲ ಬಿಸಿ ಇಟ್ಕೊಂಡು ಕುಡಿದು ಈಗ ಅಕ್ಕಿ ಎಲ್ಲ ಹಾಕಿಬಿಟ್ಟು ಇನ್ನು ತರಕಾರಿ ಎಲ್ಲ ಹೆಚ್ಕೊಳ್ಳೋಣ. ನಂತರದಲ್ಲಿ ಹಿಟ್ಟೆಲ್ಲ ಕಲಸಿಡೋಣ. ಇವತ್ತು ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ ನೋಡಿ. ಅದೇನಾಯ್ತು ಅಂತಂದರೆ ಒಂದು 4 ಆಲೂಗಡ್ಡೆ ಏನು ಬಟಾಟೆ ಅಂತೇನು ಕರಿತೀವಲ್ಲ ಅದನ್ನೆಲ್ಲ ರೆಡಿ ಮಾಡಿಕೊಂಡೆ ನಾನು ಆಲೂಗಡ್ಡೆ ಪಲ್ಯ ಮಾಡೋಣ ಅಂಥೇಳಿ. ಮಗಳಿಗೆ ಬಂದು ಸ್ವಲ್ಪ ಮಸಾಲ ಎಲ್ಲ ಹಾಕಿಬಿಟ್ಟು ರೆಡ್ ಕಲರ್ದು ಆಲೂಗಡ್ಡೆ ಪಲ್ಯ ಮಾಡಿದ್ರೆ ತುಂಬ ಇಷ್ಟ ನೋಡಿ. ಹಾಗಾಗಿ ಅವಳಿಗೋಸ್ಕರ ನಾನು, ಯಾಕಂದರೆ ಮಕ್ಕಳು ಏನು ತಿಂತಾರೆ ನಾವು ಕೂಡ ಸುಧಾರಿಸ್ಕೊಂಡು ಅದನ್ನೇ ತಿನ್ನಬೇಕಾಗುತ್ತೆ ನೋಡಿ. ನಾನು ಇವತ್ತು ಬೇಯಿಸೋಂಗಿಲ್ಲ ಅವನ್ನ, ಆಲೂಗಡ್ಡೆ ಏನು ಕುದಿಸೋಂಗಿಲ್ಲ ನೋಡಿ. ಡೈರೆಕ್ಟಾಗಿ ಏನು ಸ್ವಲ್ಪ ನೀರು ಹಾಕಿಬಿಟ್ಟು ಅಷ್ಟೇ ಕುದಿಸೋದು ನಾನು. ಹಾಗಾಗಿ ಈಗ ಆಲೂಗಡ್ಡೆ ಕೂಡ ಹೆಚ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಒಂದು ಕೆಟ್ಟೋಗ್ಬಿಟ್ಟಿತ್ತು, ಹಾಗಾಗಿ ಮತ್ತು ಇಳಿಗಿನೆಲ್ಲ ತೊಳೆದ್ಬಿಟ್ಟು ನಾನೀಗ ಮತ್ತೆ ಹೆಚ್ತಾ ಇದ್ದೀನಿ ನೋಡಿ. ಅಂದರೆ ನನಗೆ ಚಾಕುವಿಂದ ಅಷ್ಟು ರೂಢಿ ಇಲ್ಲ, ಹಾಗಾಗಿ ಇಳಿಗೆ ಅಂತೇನು ಹೇಳ್ತೀವಲ್ಲ ಅದರಿಂದನೇ ನಾನು ಜಾಸ್ತಿ ಕೆಲಸ ಮಾಡೋದು ನೋಡಿ. ತರಕಾರಿ ಎಲ್ಲ ಹೆಚ್ಚೋದು, ಹಣ್ಣು, ನಂತರ ತಪ್ಪಲದ್ದು ಪಲ್ಯ ಎಲ್ಲ ನಾನು ಏನು ಚಾಕುವಿಂದ ಹೆಚ್ಚಬೋದು, ಬಟ್ ತರಕಾರಿ ನನಗೆ ಹೆಚ್ಚಲಿಕ್ಕೆ ಬರೋಂಗೇ ಇಲ್ಲ ಜಾಸ್ತಿ. ಹಾಗಾಗಿ ಜಾಸ್ತಿ ಇಳಿಗೆನೇ ಯೂಸ್ ಮಾಡೋದು ನಾನು. ನೋಡ್ತಾ ಇರ್ಬೋದು, ಒಂದು 5ರಿಂದ 6 ಆಲೂಗಡ್ಡೆ ತೊಗೊಂಡಿದ್ದೆ, ಬಟ್ ಅದರಲ್ಲಿ ಒಂದು ಕೆಟ್ಟೋಗಿತ್ತು ನೋಡಿ. ಒಂದು ತೆಗೆದುಬಿಟ್ಟು ಇನ್ನೂ 4 ಆಲೂಗಡ್ಡೆ ಎಲ್ಲ ಏನು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಈಗ ಇಟ್ಟಿದ್ದೀನಿ. ಹಾಗೆ ಒಂದು ಈರುಳ್ಳಿ ಕೂಡ ಒಗ್ಗರಣೆಗೆ ಹಾಕಬೇಕಲ್ಲ ಪಲ್ಯಕ್ಕೆ ಅಂತ ಹೇಳಿ ಅದು ಕೂಡ ರೆಡಿ ಮಾಡಿಕೊಂಡೆ ನೋಡಿ. ನೋಡ್ತಾ ಇರ್ಬೋದು, ಅಕ್ಕಿ ಕೂಡ ನಾನು ನೀರಲ್ಲಿ ಹಾಕಿಟ್ಟಿದ್ದೆ. ಈಗ ಹೇಳ್ತೀನಿ ನೋಡಿ, ಚಪಾತಿ ಮಾಡ್ಬೇಕಂತ ಅಂದ್ಕೊಂಡಿದ್ನಲ್ಲ ನಾನು, ಹಿಟ್ಟು ನೋಡಿದೆ ನೋಡಿ ಸ್ವಲ್ಪನೇ ಇತ್ತು. ಹಾಗಾಗಿ ಮತ್ತು ಎಲ್ಲೇ ಈಗ ಹೋಗಿ ತೊಗೊಂಡು ಬರೋದು, ನಮ್ಮ ಮನೆಯವ್ರಿಗೆ ಫೋನ್ ಮಾಡೋದು ಬೇಡ ಅಂತ ಅಂದ್ಕೊಂಡು ಎಷ್ಟಿದೆ ಅಷ್ಟೇ ಹಿಟ್ಟಿನಲ್ಲೇ ನಾನು ಮಗಳಿಗೆ ಮತ್ತೆ ಕೇಳಿದೆ ನಾನು, ಚಪಾತಿ ಮಾಡ್ಲಿಕ್ಕೆ ಆಗ್ತಾಯಿಲ್ಲಪ್ಪಿ, ಹಿಟ್ಟು ಸ್ವಲ್ಪದ, ಪೂರಿ ಮಾಡ್ಬೋದಾ ಅಂತ ಕೇಳಿದೆ. ಓಕೆಮ್ಮ, ಏನಾದರೂ ಮಾಡು ಅಂತಂದ್ಲು. ಹಾಗಾಗಿ ನಾನು ಹಿಟ್ಟು ಸ್ವಲ್ಪ ಇರೋದ್ರಿಂದ ಪೂರಿ ಕೂಡ ಹಿಟ್ಟು ಕಲಿಸ್ಕೊಂಡೆ ನೋಡಿ ನಾನು. ಯಾಕಂದರೆ ಪೂರಿಗೆ ಅಂದರೆ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕಾಗತ್ತೆ ನೀವು. ಚಪಾತಿ ಕೂಡ ಅಷ್ಟೇ ಕಲಿಸ್ಬೇಕು, ಬಟ್ ಪೂರಿಗೆ ಇನ್ನೂ ಸ್ವಲ್ಪ ನಾನು ಗಟ್ಟಿನೇ ಕಲಸಿರ್ತೀನಿ ನೋಡಿ. ಅಂದರೆ ಚೆನ್ನಾಗಿ ಉಬ್ಬಿ ಬರ್ತಾವೆ ಪೂರಿ ಬಂದು. ಹಾಗಾಗಿ ಇದು ಬಂದು ಟೊಮೆಟೊ ಕೂಡ ಒಂದು 4 ಚೆನ್ನಾಗಿ ತೊಳೆದ್ಬಿಟ್ಟು ಈಗ ಹೆಚ್ಚ್ತಾ ಇದ್ದೀನಿ ನೋಡಿ. ಅದು ಕೂಡ ಸಾಂಬಾರು ಮಾಡೋಣ ಅಂತ ಸಾಂಬಾರಿಗೆ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ಹುಳಿ ಏನಂತ ಹೇಳ್ತೀವಲ್ಲ, ಎಲ್ಲ ತರಕಾರಿ ಹಾಕಿ ಮಾಡ್ತೀವಲ್ಲ, ಆ ಥರ ಏನಲ್ಲ, ಪ್ಲೇನ್ ಸಾಂಬಾರು ಮಾಡೋಣ, ಏನದು ಟೊಮೆಟೊ ಹಾಕಿಬಿಟ್ಟು ಅಂದ್ಕೊಂಡು. ಯಾಕಂದ್ರೆ ಬೇರೆ ತರಕಾರಿ ಕೂಡ ಸ್ವಲ್ಪ ಖಾಲಿಯಾಗಿತ್ತಲ್ಲ, ಹಾಗಾಗಿ ಈಗ ಸಾಂಬಾರಿಗೆ ಕೂಡ ರೆಡಿ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು. ಬೇಳೆ ನಂತರ ಬೇಳೆ ಒಂದೆರಡು ಸರಿ ತೊಳೆದ್ಬಿಟ್ಟು ನೀರಿನಲ್ಲಿ ಹಾಕಿ ಟೊಮೆಟೊ, ಜೀರಿಗೆ, ನಂತರದಲ್ಲಿ ಕರಿಬೇವು ಕೊತ್ತಂಬರಿ ಎಲ್ಲ ಹಾಕಿಬಿಟ್ಟು ನಾನೀಗ ಕುಕ್ಕರ್ ಕೂಡ ಇಡ್ತಾಯಿದ್ದೀನಿ. ಅಷ್ಟರಲ್ಲಿ ಸ್ವಲ್ಪ ಒಗ್ಗರಣೆ ಕೂಡ ಮಾಡ್ಕೊಂಡ್ರೆ ಆಯಿತು ಪಲ್ಯಕ್ಕೆ ಅಂತ ಅಂದ್ಕೊಂಡು ಈ ಕಡೆ ಬಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಎಲ್ಲ ಹಾಕಿ ನಂತರ ಜೀರಿಗೆ, ಸಾಸಿವೆ ಅದು ಚಟ್ಪಟ್ಟಾದ ನಂತರ ಈಗ ಈರುಳ್ಳಿ ಕೂಡ ಹಾಕಿದ್ದೀನಿ ನೋಡಿ ಒಂದು. ಅದಾದ ನಂತರ ಸ್ವಲ್ಪ ಆಲೂಗಡ್ಡೆ ಎಲ್ಲ ನೀರಲ್ಲಿ ಹಾಕಿಟ್ಟಿರ್ತೀವಲ್ಲ, ಯಾಕಂದರೆ ಕಪ್ಪಾಗಿಬಿಡುತ್ತೆ ಅಂಥೇಳಿ ಅದ್ರ ಜೊತೆಗೇ ಕರಿಬೇವು ಕೊತ್ತಂಬರಿ ಎಲ್ಲ ಹಾಕಿಟ್ಟಿದ್ದೆ ನೋಡಿ. ನೀರಲ್ಲಿ ತೊಳೆದಂಗೆ ಕೂಡ ಆಗುತ್ತೆ ಅಂಥೇಳಿ ನಾನು ಇವತ್ತು ನಾನು ಸಾಂಬಾರು ಬಂದು ಮೆಣಸಿಕಾಯಿ ಹಾಕಿ ಮಾಡ್ತಾಯಿದ್ದೀನಿ. ಅಂದರೆ ಹಸಿ ಮೆಣಸಿಕಾಯಿ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ ನೋಡಿ, ಗ್ರೀನ್ ಕಲರ್ ಸಾಂಬಾರು. ಮಗಳಿಗೆ ಕೂಡ ಇಷ್ಟ ಅಲ್ಲ, ಪದೇ ಪದೇ ಯಾವಾಗಲೂ ಚಿಲ್ಲಿ ಪೌಡ್ರ್ ಹಾಕಿ ಖಾರ ಪುಡಿ ಹಾಕಿ ಮಾಡೋದೇನಂಥೇಳಿ ನಾನು ಇವತ್ತು ಗ್ರೀನ್ ಕಲರ್ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡು ನೆನೆಸ್ಕೊಂಡು ಹಾಗೆ ಮಾಡ್ತಾಯಿದ್ದೆ ನೋಡಿ. ಅದೆಲ್ಲ ಆದ ನಂತರ ಒಂದೆರಡು ನಿಮಿಷಕ್ಕೆ ಇದು ಆಲೂಗಡ್ಡೆ ಕೂಡ ಸ್ವಲ್ಪ ಫ್ರೈ ಆಗಿತ್ತು. ನಂತರದಲ್ಲಿ ಮಸಾಲ, ನಂತರ ಖಾರ, ಉಪ್ಪು, ಅರ್ಶಿನ ಪೌಡ್ರು ಎಲ್ಲ ಹಾಕಿಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿ, ಅಂದರೆ ನಾವು ಇದಕ್ಕೆ ಏನು ಆಲೂಗಡ್ಡೆನ ಕುಕ್ಕರಲ್ಲಿ ಡೈರೆಕ್ಟ್ ವಿಜಿಲ್ ಬರ್ಸೋದಿಲ್ಲ ನೋಡಿ. ಸ್ವಲ್ಪ ನೀರು ಹಾಕಿಬಿಟ್ರೆ ಚೆನ್ನಾಗಿ ಇದು ಸಿಪ್ಪೆ ಎಲ್ಲ ತೆಗ್ದಿರ್ತೀವಲ್ಲ, ಬೇಗನೆ ಬೇಯುತ್ತೆ ಅಂತಲೇ ಹೇಳ್ಬೋದು. ಅದಾದ ನಂತರ 2 ನಿಮಿಷ ಬಿಟ್ಟು ಆಲೂಗಡ್ಡೆ ಕೂಡ ತೆಗೆದ್ಬಿಟ್ಟು ನಾನು ಈಗ ಸಾಂಬಾರಿಗೆ ಒಗ್ಗರಣೆ ಕೂಡ ಹಾಕ್ತಾಯಿದ್ದೀನಿ. ಅದು ಕೂಡ ಒಂದು ಸ್ವಲ್ಪ ಪಾತ್ರೆ ಇಟ್ಟು ನಂತರ ಎಣ್ಣೆ, ಜೀರಿಗೆ, ಸಾಸಿವೆ, ನಂತರ ಇಂಗು ಕೂಡ ಖಾಲಿಯಾಗಿತ್ತು ನೋಡಿ. ಇಂಗು ನಂತರ ಸಾರಿ ಅರಿಶಿನ ಪೌಡ್ರು, ನಂತರ ಹಸಿ ಮೆಣಸಿಕಾಯಿ ಏನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನೆಲ್ಲ ಮಿಕ್ಸಿಯಲ್ಲಿ, ಅದನ್ನು ಕೂಡ ಹಾಕಿಬಿಟ್ಟು ಸ್ವಲ್ಪ ಒಂದು 2 ನಿಮಿಷ ಬಿಟ್ಟು, ಸೆಕೆಂಡ್ ಬಿಟ್ಟು ನಂತರ ಸ್ವಲ್ಪ ಹುಣಸೆ ಹಣ್ಣು ಅದೆಲ್ಲ ಹಾಕಿ ಉಪ್ಪು ಹಾಕಿ ಚೆನ್ನಾಗಿ ಒಂದು 2 ನಿಮಿಷ ಕುದೀಲಿ ಅಂತ ಬಿಟ್ಟೆ ನೋಡಿ. ಅಷ್ಟರೊಳಗೆ ಈ ಕಡೆ ಕುಕ್ಕರ್ ಕೂಡ ಆರೋಗಿತ್ತು. ಅದು ಕೂಡ ನಾನು ಈಗ ಕುಕ್ಕರ್ ಲಿಡ್ಡೆಲ್ಲ ಓಪನ್ ಮಾಡಿಬಿಟ್ಟು ಈಗ ಬೇಳೆ ಕೂಡ ಬೆಂದಿದೆಯಲ್ಲ ಚೆನ್ನಾಗಿ ಅಂತ ಅಂದ್ಕೊಂಡು ನೋಡಿದೆ ನೋಡಿ ನಾನು. ಯಾಕಂದರೆ ವಿಜಿಲ್ ಕೂಡ ಬರೋದಿಲ್ಲಲ್ಲ, ಇನ್ನೂ ಕುಕ್ಕರ್ ಕೂಡ ಮಾಡಿಸ್ಕೊಂಡು ಬರಬೇಕು, ಬಜಾರ್ಗೆ ಹೋಗಿಲ್ಲ. ಹೋದ ನಂತರ ಅದು ವಿಜಿಲ್ ಬರ್ತಾಯಿಲ್ಲ, ಏನು ವಾಯ್ಸರ್ ಕೂಡ ಹೋಗಿದೆ, ಏನು ನೋಡ್ಕೊಂಬರ್ಬೇಕು ನೋಡಿ.
ಅದಾದ ನಂತರ ಈಗ ಇದು ಬೇಳೆ ಕೂಡ ನಾನು ಏನು ಬೇಳೆ ಮಸೆಯೋದಿರುತ್ತಲ್ಲ, ಅಂದರೆ ಏನಂತಾರೆ ಅದಕ್ಕೆ ಉಟ್ಟಂತ ಏನು ಕರಿತೀವಿ ನೋಡಿ, ಅದರಲ್ಲಿಂದ ನಾನು ಬೇಳೆ ಕೂಡ ಇದನ್ನು ಮಾಡಿದ್ದೆ, ಏನು ಸ್ಮ್ಯಾಶ್ ಮಾಡಿ. ಈಗ ಎಷ್ಟು ಬೇಕಷ್ಟು ಕ್ವಾಂಟಿಟಿ ನೀರು ಹಾಕಿಬಿಟ್ಟು ನಂತರದಲ್ಲಿ ಚೆನ್ನಾಗಿ ಬೇಳೆ ಕುದಿಯೋದಕ್ಕೆ ಇಡ್ತೀನಿ ನೋಡಿ ನಾನು ಸಾಂಬಾರನ್ನ. ನೋಡ್ತಾ ಇರ್ಬೋದು. ನಾನು ಕೂಡ ಈಗ ಒಂದು ಸ್ವಲ್ಪ ಆ್ಯಂಗಲೆಲ್ಲ ಚೇಂಜ್ ಮಾಡಿಬಿಟ್ಟು ವಿಡಿಯೋ ಕೂಡ <laughs> ಮಾಡ್ತಾಯಿದ್ದೀನಿ. ಸ್ವಲ್ಪ ವ್ಯೂಸ್ ಕೂಡ ಬರಲಿ, ನಿಮಗೂ ನೋಡೋದಕ್ಕೆ ಕೂಡ ಸ್ವಲ್ಪ ಖುಷಿ ಅನಿಸುತ್ತಲ್ಲ ಅಂಥೇಳಿ. ಯಾಕಂದರೆ 1 ಅವರಲ್ಲಿ ಆಗೋ ಅಡುಗೆ 2 ಅವರ್ ಟೈಮ್ ಕೂಡ ತಗೊಳುತ್ತೆ ನೋಡಿ. ಯಾಕಂದರೆ ನಾವೆಲ್ಲ ಸೆಟ್ ಮಾಡಿ ಇಟ್ಕೋಬೇಕಲ್ಲ, ಹಾಗಾಗಿ ನೋಡ್ತಾ ಇರ್ಬೋದು. ಈಗ ನಾನು ಸ್ವಲ್ಪ ಬೇಳೆ ಎಲ್ಲ ಕುದಿಲಿಕ್ಕೆ ಬಿಟ್ಟಿದ್ದೀನಿ. ಅದಾದ ನಂತರ ಇನ್ನೂ ಸ್ವಲ್ಪ ಉಪ್ಪು, ಖಾರ, ಹುಳಿ ಎಲ್ಲ ಚೆಕ್ ಮಾಡಿಬಿಟ್ಟು ಏನಾದರೂ ಕಡಿಮೆ ಇದ್ದರೆ ಮತ್ತು ನಾನು ಈಗ ಸಾಂಬಾರಿಗೆ ಸೇರಿಸೋಣ ಅಂತ ಅಂದ್ಕೊಂಡು ಕುದಿಲಿಕ್ಕೆ ಇಟ್ಟಿದ್ದೀನಿ. ಆ ಕಡೆ ಬಂದು ನಾನು ರೈಸಿಗೆ ಕೂಡ ಇಟ್ಟಿದ್ದೀನಿ ನೋಡಿ. ಯಾಕಂದರೆ ಟೈಮ್ ಬಂದು ಆವಾಗಲೇ 1 ಗಂಟೆ ಮೇಲೇ ನಾನು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಂದರೆ ಈಗ ಹತ್ರ ಹತ್ರ 2 ಗಂಟೆ ಆಗ್ಲಿಕ್ಕೆ ಬಂದಿದೆ. ಹಾಗಾಗಿ ಸಾಂಬಾರು ಕೂಡ ರೆಡಿ ಮಾಡ್ತಾಯಿದ್ದೀನಿ ಈಗ. ಅದು ಕೂಡ ಚೆನ್ನಾಗಿ ಕುದೀತಾ ಇದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಸಾಂಬಾರು ಕುದಿಯುತ್ತಾ ಅಷ್ಟು ಚೆನ್ನಾಗಾಗುತ್ತೆ ನೋಡಿ. ನಾನೇನು ಚಿಲ್ಲಿ ಪೌಡ್ರ್ ಹಾಕಿಲ್ಲ, ಆದರೆ ಟೊಮೆಟೊ ಏನು ಹಾಕಿದ್ನಲ್ಲ, ಹಾಗಾಗಿ ರೆಡ್ ಕಲರ್ ಬಂದಿದೆ ಸಾಂಬಾರು ಕೂಡ. ಈ ಕಡೆ ಪಲ್ಯ ಕೂಡ ತಣ್ಣಗಾಗಿತ್ತು ನೋಡಿ. ಈಗ ಸ್ವಲ್ಪ ಇದಕ್ಕೆ ನಾನು ಪುಟಾಣಿ ಪೌಡ್ರ್ ಹಾಕ್ತೀನಿ. ಅದರ ನಂತರ ಸ್ವಲ್ಪ ನಿಂಬೆ ಹಣ್ಣಿಂದ ರಸ ಕೂಡ ಹಾಕಿದೆ ನೋಡಿ, ಒಂದು ಸ್ಪೂನಷ್ಟು ನಾನು. ಫುಲ್ಲು ತಣ್ಣಗಾಗ್ಬೇಕು ನೋಡಿ, ಅದಾದ ನಂತರ ಹಾಕಬೇಕಾಗುತ್ತೆ ನೀವು. ನೋಡ್ತಾ ಇರ್ಬೋದು ಸ್ವಲ್ಪ ಬಿಸಿನೇ ಇದೆ ಅಂತ. ಯಾಕಂದರೆ ಸ್ವಲ್ಪ ಲೇಟ್ ಆಗಿತ್ತಲ್ಲ ಅಡುಗೆ ಮಾಡೋದು, ಹಾಗಾಗಿ ಬೇಗ ಬೇಗ ನಾನು ಮಿಕ್ಸ್ ಮಾಡಿ ಇಟ್ಬಿಟ್ಟೆ ನೋಡಿ. ಏನೂ ಇಲ್ಲ, ಬಿಸಿ ಇದ್ದಾಗ ಹಾಕ್ಬೋದು, ಬಟ್ ಏನು ಪುಟಾಣಿ ಪೌಡ್ರ್ ಹಾಕ್ತಿರಲ್ಲ, ಸ್ವಲ್ಪ ಗಂಟು ಗಂಟಾಗುತ್ತೆ ನೋಡಿ, ಅಂದರೆ ಉಂಡೆ ಉಂಡೆ ಆಗುತ್ತೆ, ಹಾಗಾಗಿ ಹೇಳಿದೆ ನಾನು. ಅದಾದ ನಂತರ ಈ ಕಡೆ ಪೂರಿ ಕೂಡ ರೆಡಿ ಮಾಡಿಕೊಂಡೆ ನೋಡಿ. ಸ್ವಲ್ಪ ಇರೋದ್ರಿಂದ ಹಿಟ್ಟು ಪೂರಿ ಕೂಡ ನಾನು ಹಿಟ್ಟು ಕಲಸಿಟ್ಕೊಂಡಿದ್ದೆ. ಒಂದು 10ರಿಂದ 12 ಪೂರಿ ಕೂಡ ಆಯಿತು. ಯಾಕಂದರೆ ಅಷ್ಟಾದರೆ ಪೂರಿ ಆದರೆ ಸಾಲುತ್ತೆ ನೋಡಿ, ಚಪಾತಿ ಅಂದರೆ ಒಂದು 3ರಿಂದ 4 ಅಷ್ಟೇ ಆಗ್ತಾಯಿತ್ತು. ಹಾಗಾಗಿ ನನಗೆ, ನಮ್ಮ ಮನೆಯವರಿಗೆ, ಮಗಳಿಗೆ ಕೂಡ ಆಗಿ ಇನ್ನೂ ಒಂದು 2-3 ಪೂರಿ ಕೂಡ ಉಳಿದಿದ್ದು ಅಂತಲೇ ಹೇಳ್ಬೋದು ನೋಡಿ. ಯಾಕಂದರೆ ಮೇಲ್ಗಡೆ ನಾವು ಅನ್ನ ಸಾಂಬಾರು ನಂತರ ಮೊಸರನ್ನ ಅದೆಲ್ಲ ಊಟ ಮಾಡೋದಕ್ಕೆ ಹೆವಿ ಆಗುತ್ತೆ ಅಂತಲೇ ಹೇಳ್ಬೋದು ಊಟ. ಮಧ್ಯಾಹ್ನ ಊಟ ಯಾವಾಗಲೂ ಯಾರಾದರೂ ಕೂಡ ಅಷ್ಟೇ ನೋಡಿ, ಮಧ್ಯಾಹ್ನ ಊಟ ಮಾತ್ರ ತುಂಬ ಚೆನ್ನಾಗಿ ಮಾಡಬೇಕು. ರಾತ್ರಿ ಲೈಟಾಗಿ ನೀವು ಫುಡ್ ತೊಗೊಂಡ್ರೂ ಪರವಾಗಿಲ್ಲ. ಬೆಳಗ್ಗೆ ಟಿಫನ್ ಕೂಡ ಮಾಡ್ಬೋದು ಲೈಟಾಗಿ, ನಂತರದಲ್ಲಿ ಊಟ ಕೂಡ ತುಂಬ ಚೆನ್ನಾಗಿಯೇ ಮಾಡ್ಬೋದು ನೋಡಿ. ಅದಾದ ನಂತರ ಈಗ ಪೂರಿ ಕೂಡ ಲಟ್ಟಿಸ್ತಾ ಇದ್ದೀನಿ ನಾನು. ಮಗಳು ಕೂಡ ಕೇಳ್ತಾ ಇದ್ಲಮ್ಮ ಅಡುಗೆ ಆಯಿತಾ ಅಂಥೇಳಿ. ಯಾಕಂದರೆ ನಾನು ಅಡುಗೆ ಮನೆ ಬಾಗಿಲು ಕೂಡ ಕ್ಲೋಸ್ ಮಾಡಿಬಿಟ್ಟಿರ್ತೀನಿ ನೋಡಿ, ಏನಾದರೂ ಶಬ್ದ ಬರಬಾರ್ದು ನಾವು ವಿಡಿಯೋ ಮಾಡೋದಕ್ಕೆ, ನನ್ನಿಂದ ಅವ್ರಿಗೆ ಆಗಬಾರ್ದು ಡಿಸ್ಟರ್ಬ್ ಅಂತ ಅಂದ್ಕೊಂಡು. ಯಾಕಂದರೆ ಮಗಳು TV ಕೂಡ ನೋಡ್ತಾ ಇರ್ತಾಳೆ, ಇಲ್ಲ ಓದ್ತಿರ್ತಾಳೆ, ಹಾಗಾಗಿ ನಾನು ಡೋರ್ ಕ್ಲೋಸ್ ಮಾಡಿಬಿಟ್ಟಿರ್ತೀನಿ. ಹಾಗಾಗಿ ಮಗಳು ಕೇಳ್ತಾ ಇದ್ಲಮ್ಮ ಅಡುಗೆ ಆಯಿತಾ ಅಂತಂದು. ನನಗೂ ಕೂಡ ಸ್ವಲ್ಪ ಟೆನ್ಷನ್ ಆಗಿತ್ತು ನೋಡಿ, ಯಾಕಂದರೆ ಟೈಮ್ ಕೂಡ ಆಯ್ತಲ್ಲ, ಅವಳು ಕೇಳೋದ್ರಾಗ ತಪ್ಪೇನಿಲ್ಲ. ಹಾಗಾಗಿ ನೋಡಿ ಇಷ್ಟೆಲ್ಲ ಪೂರಿ ಎಲ್ಲ ಆಯಿತು.
ಅದೆಲ್ಲ ಆದ ನಂತರ ಈಗ ಮೇನ್ ಇಂಪಾರ್ಟೆಂಟ್ ಏನಂದರೆ ಅಡುಗೆ ಮಾಡೋದು ಒಂದು ಕಡೆ ಆದರೆ ಎಲ್ಲ ರೆಡಿ ಮಾಡಿಬಿಟ್ಟು ನಾನು ಮತ್ತೊಮ್ಮೆ ವಿಡಿಯೋ ಮಾಡ್ಕೋತೀನಲ್ಲ, ಅದು ಇನ್ನೂ ದೊಡ್ಡ ಕೆಲಸ ನೋಡಿ. ಯಾಕಂದರೆ ಪ್ರತಿಯೊಂದು ನೀಟಾಗಿ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿ ತೋರಿಸ್ಬೇಕಾಗತ್ತೆ, ಪ್ಲೇಟಿಗಾಗಲಿ ಬೌಲಿಗಾಗಲಿ ಹಾಕಿಬಿಟ್ಟು. ಅಡುಗೆ ಕೂಡ ಆಲ್ಮೋಸ್ಟ್ ಅಲ್ಲೆಲ್ಲ ಮುಗೀತು ನೋಡಿ. ಟೈಮ್ ಕೂಡ ತುಂಬ ಆಯ್ತು ಅಂತಲೇ ಹೇಳ್ಬೋದು, ಯಾಕಂದರೆ 2 ಗಂಟೆ ಒಳಗೇ ಊಟ ಮುಗಿಸ್ತೀವಿ ನಾವು. ಹಾಗಾಗಿ ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣಂತ. Bye, take care. Hi friends, ಬನ್ನಿ ನೋಡಿ ಅಡುಗೆ ಎಲ್ಲ ಆಯಿತು. ಈಗ ಊಟ ಕೂಡ ಮಾಡಬೇಕು, ಲೇಟ್ ಆಯ್ತು ಅವಾಗಲೇ. ನೋಡ್ತಾ ಇರ್ಬೋದು ಟೈಮ್ ಬಂದು 2:30, 1:30ಗೆ ಸ್ಟಾರ್ಟ್ ಮಾಡಿದ್ದೆ ಅಡುಗೆ ಮಾಡೋದಕ್ಕೆ. ನೋಡಿ 2:30 ಆಯಿತು. ಈಗ ಊಟ ಮಾಡೋಣ ಬನ್ನಿ. ಊಟ ಆದಮೇಲೆ ಮತ್ತೆ ಸಿಗ್ತೀನಂತ ನಾನು ನಿಮ್ಮ ಜೊತೆ. ಬನ್ನಿ ಫ್ರೆಂಡ್ಸ್, ಊಟಕ್ಕಾಗಿ ಏನೇನು ಮಾಡಿದ್ದೀನಂತ ಶೇರ್ ಮಾಡ್ತೀನಿ, ಬನ್ನಿ.